ವಿಜಯನಗರ ಸಾಮ್ರಾಜ್ಯವು ದಕ್ಷಿಣ ಭಾರತದ ಭವ್ಯ ಮತ್ತು ಮಹತ್ವಾಕಾಂಕ್ಷಿ ಸಾಮ್ರಾಜ್ಯಗಳಲ್ಲಿ ಒಂದಾಗಿತ್ತು. ಇದು ಒಂದು ಸಾವಿರದ ಮುನ್ನೂರ ಮೂವತ್ತಾರುರಲ್ಲಿ ಹರಿಹರ ಮತ್ತು ಬುಕ್ಕ ರಾಯರು ತುಂಗಭದ್ರಾ ನದಿಯ ತೀರದಲ್ಲಿ ಸ್ಥಾಪಿಸಿದರು. ಅವರ ಉದ್ದೇಶ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ರಕ್ಷಿಸುವುದು ಮತ್ತು ಮುಸ್ಲಿಂ ಆಕ್ರಮಣಕಾರರಿಂದ ದಕ್ಷಿಣ ಭಾರತವನ್ನು ಸುರಕ್ಷಿತವಾಗಿಡುವುದಾಗಿತ್ತು. ವಿಜಯನಗರ ಸಾಮ್ರಾಜ್ಯವು ಕೃಷಿ, ವಾಣಿಜ್ಯ, ವಾಸ್ತುಶಿಲ್ಪ, ಸಾಹಿತ್ಯ ಮತ್ತು ಕಲೆಗಳಲ್ಲಿ ಅಗ್ರಸ್ಥಾನದಲ್ಲಿತ್ತು. ವಿಜಯನಗರದ ರಾಜಧಾನಿ ಹಂಪಿಯು ಅದ್ಭುತವಾದ ವಾಸ್ತುಶಿಲ್ಪ, ಭೂಮಿಯ ಮೇಲಣ ಕೋಟೆಗಳು, ರಾಜಮನೆಗಳು ಮತ್ತು ದೇವಾಲಯಗಳಿಂದ ಪ್ರಖ್ಯಾತವಾಗಿತ್ತು. ಕೃಷ್ಣದೇವರಾಯನ ಆಡಳಿತ ಸಾವಿರದ ಐನೂರ ಒಂಬತ್ತರಿಂದ ಸಾವಿರದ ಐನೂರ ಇಪ್ಪತ್ತೊಂಬತ್ತು ಸಾಮ್ರಾಜ್ಯದ ಶ್ರೇಷ್ಠ ಯುಗವಾಗಿತ್ತು. ಅವರು ಕಾನೂನು ಮತ್ತು ಕಲೆಗಳನ್ನು ಉತ್ತೇಜಿಸಿದರು. ತಮ್ಮ ಗ್ರಂಥ ಅಮುಕ್ತಮಾಲ್ಯದ ಮೂಲಕ ತುಳುವ ವಂಶದ ಮಹತ್ವವನ್ನು ಪ್ರಸ್ತಾಪಿಸಿದರು. ಸಾಮ್ರಾಜ್ಯದ ಮುಖ್ಯ ಶತ್ರುಗಳು ದೆಹಲಿ ಸುಲ್ತಾನರು, ಬಹಮನಿ ಸುಲ್ತಾನರು ಮತ್ತು ಡೆಕ್ಕನ್ ಸಾಮ್ರಾಜ್ಯಗಳಾಗಿದ್ದರು. ಒಂದು ಸಾವಿರದ ಐನೂರ ಅರವತ್ತೈದರಲ್ಲಿ ರಾಕ್ಷಸತಂಗಡಿ ಯುದ್ಧದಲ್ಲಿ ಅಥವಾ ತಾಳಿಕೋಟೆ ಯುದ್ಧ ವಿಜಯನಗರದ ಸೇನೆ ಡೆಕ್ಕನ್ ಸುಲ್ತಾನರ ವಿರುದ್ಧ ಹೋರಾಡಿದರೂ ಸೋತಿತು. ಇದರ ಬಳಿಕ ಸಾಮ್ರಾಜ್ಯ ನಿಧಾನವಾಗಿ ಕುಸಿಯಿತು. ಈಗಲೂ ಹಂಪಿಯ ಅವಶೇಷಗಳು ವಿಜಯನಗರ ಸಾಮ್ರಾಜ್ಯದ ಪ್ರಭಾವ ಮತ್ತು ಮಹಿಮೆಯನ್ನು ಪ್ರತಿಬಿಂಬಿಸುತ್ತವೆ. ಯುನೆಸ್ಕೋ ವಿಶ್ವ ಪಾರಂಪರ್ಯ ತಾಣವಾಗಿ ಗುರುತಿಸಿಕೊಂಡ ಹಂಪಿ ಇಂದಿಗೂ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ.